Varthur Santosh, Tukali Santosh ಮತ್ತು ಡ್ರೋನ್ ಪ್ರತಾಪ್ ಅದ್ಭುತವಾದಂತಹ ಸಮಯವನ್ನ ಹೊರಗಡೆ ಬಂದ್ಮೇಲೆ ಕೂಡ ಕಳೆಯುತ್ತಿದ್ದಾರೆ. ಈಗ ಸದ್ಯಕ್ಕೆ ವರ್ತೂರ್ ಅವರು ಒಂದು ರೇಸ್ ಅನ್ನ ಶುರು ಮಾಡುವಂತ ಪ್ಲಾನ್ ಅಲ್ಲಿದ್ದಾರೆ. ಮಾರ್ಚ್ ನಲ್ಲಿ ಹಳ್ಳಿಕಾರ್ ರೇಸ್ ಮಾಡೇ ಮಾಡ್ತೀವಿ ಅಂತ ಕೂಡ ಮಾತನ್ನ ಕೂಡ ಕೊಟ್ಟಿದ್ದಾರೆ. ಈ ಒಂದು ರೇಸ್ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಚೀಫ್ ಗೆಸ್ಟ್ ಆಗಿ ಕಿಚ್ಚ ಸುದೀಪ್ ಮತ್ತು ಧ್ರುವ ಸರ್ಜಾ ಅವರನ್ನ ಕರೆಸುವಂತ ಸಾಧ್ಯತೆ ಇದೆ. ಸೊ ಅದರ ಒಂದು ಪ್ಲಾನಿಂಗ್ ನಲ್ಲಿದ್ದಾರೆ. ಜೊತೆಗೆ ಡ್ರೋನ್ ಪ್ರತಾಪ್ ಮತ್ತು ತುಕಾಲಿ ಅವರನ್ನು ಕೂಡ ವರ್ತೂರ್ ಅವರು ಮೀಟ್ ಮಾಡಿದ್ದಾರೆ. ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ಈ ಒಂದು ಜೋಡಿ ಏನಿದೆ ನೊಂದವರ ಗುಂಪು ಅಂತ ಬಿಗ್ ಬಾಸ್ ಮನೆ ಒಳಗಡೆ ಫೇಮಸ್ ಆಗಿತ್ತು. ಅದೇ ರೀತಿ ಹೊರಗಡೆ ಬಂದ ಮೇಲೂ ಕೂಡ ಅದೇ ಒಂದು ಬಾಂಧವ್ಯವನ್ನು ಕೂಡ ಜಾಸ್ತಿ ಮಾಡ್ಕೋತಿದ್ದಾರೆ. ಪ್ರತಾಪ್ ಅವರೊಟ್ಟಿಗೆ ವರ್ತೂರ್ ಅವರ ಒಂದು ಒಡನಾಟ ಎಲ್ಲವೂ ಕೂಡ ಚೆನ್ನಾಗಿದೆ. ಮುಂದೆನೂ ಕೂಡ ಇದೇ ರೀತಿಯ ಒಂದು ಒಡನಾಟ, ಫ್ರೆಂಡ್ಶಿಪ್ ಬಾಂಡಿಂಗ್ ಅನ್ನ ಕಂಟಿನ್ಯೂ ಮಾಡ್ತೀವಿ ಅನ್ನುವಂಥ ಮಾತನ್ನ ವರ್ತೂರ್ ಅವರು ಕೂಡ ಇಂಟರ್ವ್ಯೂನಲ್ಲಿ ತಿಳಿಸಿದ್ದಾರೆ. ವರ್ತೂರ್ ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಹಳ್ಳಿಕಾರ್ ಒಡೆಯ ಅಂತ ಹೆಸರನ್ನ ಇಟ್ಟಿದ್ದಾರೆ. ಐದನೇ ಸ್ಥಾನವನ್ನ ಪಡೆದುಕೊಂಡ್ರು ಬಿಗ್ ಬಾಸ್ ನಲ್ಲಿ ವರ್ತೂರ್ ಅವರು. ಆಚೆ ಬಂದ್ಮೇಲೆ ವರ್ತೂರ್ ಅವರಿಗೆ ಸಾಕಷ್ಟು ರೀತಿಯಲ್ಲಿ ಸನ್ಮಾನ ಆಗಿರ್ಬೋದು, ಜೈಕರ್ ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡಿದ್ರು ಜನರು. ಸಾಕಷ್ಟು ಜನ ವರ್ತೂರ್ ಅವರ ಮನೆಗೆ ಬರ್ತಾರೆ ನೋಡಬೇಕು ಅಂತ, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ವರ್ತೂರ್ ಅವರನ್ನ ಮೀಟ್ ಮಾಡಿ ಬಹಳಷ್ಟು ಖುಷಿ ಪಡ್ತಾರೆ. ಇದೀಗ ನಿನ್ನೆ ತಾನೇ ವರ್ತೂರ್ ಅವರು ತುಕಾಲಿ ಮತ್ತು ಎಲ್ಲ ಒಂದು ಬಿಗ್ ಬಾಸ್ ಟೀಮ್ ಮೆಂಬರ್ಸ್ ನ ಮೀಟ್ ಮಾಡಿದ್ದಾರೆ. ಪ್ರತಾಪ್ ಅವರ ಜೊತೆ ಕೂಡ ಸಮಯವನ್ನ ಕಳೆದಿದ್ದಾರೆ.